ದೇವದುರ್ಗದಲ್ಲಿ ಮಿತಿ ಮೀರಿದ ಮರಳು ದಂಧೆ, ಶಾಸಕರ ಪಾತ್ರ ಬಯಲಾಗಿದ್ದು, ದೇವದುರ್ಗ ತಾಲೂಕಿನ ಕೃಷ್ಣಾ ನದಿ ಪಾತ್ರದಲ್ಲಿ ಅಕ್ರಮ ಮರಳು ದಂಧೆ ಮಿತಿ ಮೀರಿದ್ದು, ಇದನ್ನ ನಿಲ್ಲಿಸುವುದು ಅಸಾಧ್ಯ ಎನ್ನುವ ವಾತಾವರಣ ಅಲ್ಲಿ ನಿರ್ಮಾಣವಾಗಿದೆ. ಶಾಸಕಿ ಕರೆಮ್ಮಾಜಿ ನಾಯಕನ ಮಗ ಸಂತೋಷ್ ಹಾಗೂ ಆತನ ಸಹೋದರ ತಿಮ್ಮಾರೆಡ್ಡಿ ಪೊಲೀಸ್ ಪೇದೆಯ ಮೇಲೆ ಹಲ್ಲೆ ಮಾಡಿದ್ದಾರೆ. ಹೌದು, ಗ್ರಾಮಸ್ಥರ ದೂರಿನ ಮೇರೆಗೆ ಅದನ್ನ ಪ್ರಶ್ನಿಸಲು ಮುಂದಾದ ಪೊಲೀಸ್ ಪೇದೆಯನ್ನ ಪ್ರವಾಸಿ ಮಂದಿರಕ್ಕೆ ಕರೆಯಿಸಿ ಮನಬಂದಂತೆ ಮಾರಣಾಂತಿಕ ಹಲ್ಲೆ ನಡೆಸಿ ಶಾಸಕರ ಮಾತಿಗೆ ಬೆಲೆಯೇ ಇಲ್ವಾ, ನಮ್ಮ ಕೆಲಸದಲ್ಲಿ ಯಾಕೆ ತಲೆ ಹಾಕ್ತೀರಾ ಅಂತೆಲ್ಲ ಹೇಳಿ ಪೊಲೀಸ್ ಪೇದೆಯನ್ನ ಮನ ಬಂದಂತೆ ಥಳಿಸಿದ ಅಮಾನವೀಯ ಘಟನೆ ಭಾನುವಾರ ಸಂಜೆ ನಡೆದಿದ್ದು, ಇಂತಹ ಶಾಸಕರ ವಿರುದ್ಧ ಆದಷ್ಟು ಬೇಗ ಕ್ರಮ ಜರುಗಿಸಬೇಕಾಗಿದೆ.
ನೀನು ಬಂದಿದ್ಲು, ನೀನು ಕತ್ಕೊಂಡು ತಿಂದಿದ್ದೆ.
ಏನ್ ಮತ್ತೆ ನಿನಗ ನಮ್ಮ
ಅಲ್ಲ, ಇಂಥ ಪರಿ ಹೊಡಿಬಾರ್ದು. ನಾನು ಎದಕ್ಕೆ ಹೊಡೆದ್ರೆ ಅಂತ ಕೇಳಕತ್ತಿದ್ದ. ಐವಿಗೆ ಎದಕ್ಕೆ ಕರೆಸಿದ್ರು ನನಗೆ?
ಕರಿಸಿ ಕೇಳ್ಬೇಕಂತ ಕರ್ಸಿದ್ದಾರ.
ಕೇಳಬೇಕಣ್ಣ ಅಣ್ಣ, ಕೇಳ ತಡಿ ಕೇಳಲ್ಲ, ನಾನು ಕೇಳ್ತ ನಿಮ್ಗೆ ಆನ್ಸರ್ ಕೊಡ್ತೀನಿ ನಾನು.
ಇಲ್ಲಿ ಇಲ್ಲಿ ತಾಳ್ಮೆಯಿಂದ ಕುಂದ್ರು.
ನನ್ ಅಣ್ಣ ಫ್ಯಾಮಿಲಿ ನೋಡೋಣ, ನನಗೆ MLA ಎಷ್ಟು ದೇವ್ರು ಅಂತ ನನಗೆ ಗೊತ್ತದ.
ಇಲ್ಲಿ ಬರ್ರಿ ಹೇಳ್ತೀನಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಬ್ರದರ್, ಇಲ್ಲಿ ಬರ್ತಾರೆ ಇಲ್ಲ? ಸೊ ಇಲ್ಲಿ ಬರ್ರಿ ಬ್ರದರ,
ನಾನು ಇಲ್ಲಿ ಪೂಜೆ ಮಾಡಿ ನನ್ ಬಿಡೋದು ಮುಟ್ಟು ಬಿಡು ಕುಂದ್ರ, ನೀ
ಇಲ್ಲಿ ಬರ್ರಿ ಹೇಳ್ತೀನಿ, ಕುಂದ್ರಿ
ಏನ್ ಮತ್ತೆ
ಕುಂದ್ರ.
ಕುಂದ್ರಿ, ಬರ್ರಿ ಹೇಳ್ತೀನಿ, ಇಲ್ಲಿ ಬರ್ರಿ.
ನಿನಗೆ ನಾವ್ಯಾಕೆ ಗೌರವ ಕೊಡ್ತೀವಿ ಇಷ್ಟೊಂದು ಹೇಳಿ ನಾನು?
ಯಾರು ಕೊಟ್ರಿ ಅಣ್ಣ ಗೌರವ? ಎಲ್ಲಿ ಕೊಟ್ರಿ ಅಂತ ಬರಿ ಹೊಡಿತಾರ ಅವ್ರು.
ಇಲ್ಲ,
ಏನೋ ಆಸ್ತಿ ತಿಂದಿ ನಾನು.
ಇಲ್ಲ, ಗೊತ್ತದ ಬಾ.
ಬಿಡಿಸಿದ್ರಲ್ಲ ಅವ್ರಿಗೆ.
ಅಲ್ಲಣ್ಣ, ಎದಕ್ಕೆ ಹೊಡೆದಿದ್ದೆ? ಅದಕ್ಕೆ ನನಗೆ ಹೇಳೋಣ, ನಾನು ಎದಕ್ಕೆ ಹೊಡೆದ್ರಿ ಹೇಳು.
ಇಲ್ಲಿ ಬಾ. ಇಲ್ಲ,
ಇಲ್ಲಿ ಬರ್ರಿ ಸರ್.
ತಡಿ, ಈಗ ತಾಲೂಕು ತುಂಬ ಸುದ್ದಿ ಆಗ್ತದ.
ಆಯ್ತು ಬಿಡು, ನನಗೆ ಅರ್ಥ ಆಗ್ಯದ, ಆಗ್ಲಿ ಬಿಡು.
ನಾನು ಇದಕ್ಕೆ ಏನಾದ್ರು ಮಾಡ್ತೀನಿ ನಾನು?
ಈಗ ನೀನು ಬಿಡ್ತೆ ಹೇಳು, ನೀನು ಹೊರಗೆ ಹೇಳತ್ನಿ, ಮತ್ತೆ ನಾವೇನ ಇದು ಮಾಡಿ ನಿನಗ ಮತ್ತೆ ಹೇಗೆ ಮತ್ತೆ ನೀನು ಅದನ್ನೇ
ತಡಿ, ನಾ ಹೇಳ್ತೀನಿ ಮತ್ತೆ ಎದಕ್ಕೆ ಹೊಡಿಬೇಕಣ್ಣ? ಎದಕ್ಕಣ್ಣ? ನೀ ಒಂದ್ ಮಾತು ಈಗ
ಇಲ್ಲಿ ಬರ್ರಿ,
ಮಾಡ್ತಾರೆ.
ಇವರು ಫೋನ್ ಮಾಡಿದ್ರ, ಇವ್ರು
ನೀನು
ಇಲ್ಲಿ ಕೂಡ್ರಿ ಹೇಳ್ತೀನಿ.
ತಡಿ, ನಾನು ಕುಂದಿರ್ತೀನಿ, ನಾನು ಕುಂದ್ರೋದಿಲ್ಲ.
ಯಾರು ಸುಮ್ಮನೆ ಬಿಡ್ಬೇಕು ಅಂತ
ಇವ್ರು ಫೋನ್ ಮಾಡಿದ್ರ ನಾನು ಅವ್ರಿಗಿಂದ ನಾನು ಬರೋದಿಲ್ಲಪ್ಪ. ನೀ ಒಂದ್ ಮಾತಿಗೆ ಅನ್ನಿಲ್ಲ ಅಣ್ಣ, ಬರ್ತಾಳ ಅನ್ನಿಲ್ಲ.
ಬಂದಿರಿ ಬಂದಿರಿ ಬಂದಿರಿ.
ಏನ್ ಕಳ್ಕೊಂಡಿದ್ರಿ ಇವ್ರು? ಏನು ಇವರಪ್ಪನ ಆಸ್ತಿ ತಿಂದಿದ್ರು ನಾನು ಏನದ?
ಈಗ ಕೂಡ್ರಿ.
ಅಲ್ಲಣ್ಣ, ತಡಿ ತಡಿ.
ಅದನ್ನ ಕೇಳತ್ವಂತ ನಾನು ಅದಕ್ಕೆ
ಇಲ್ಲಿ ಇಲ್ಲಿ
ಇಲ್ಲ, ನನಗೆಲ್ಲ ಅಲ್ಲ,
ಸುಮ್ಮನೆ ಹೊರಗೆ ಕಳಿಸಿದ್ದೆ.
ಕೇಳಿ ಕೂಡ್ರಣ, ಕೂಡ್ರಿ ಕೂಡ್ರಿ.
ನೀವು ಕುಂದ್ರತೀನಿ ಇಲ್ಲ. ಏನಣ್ಣ ಇಂಥ ಬರಿ ಹೊಡಿಸ್ತೀರ ಪೊಲೀಸ್ಗೆ? ಅವ್ರ ಅಮ್ಮ ತೂಲ 16 ವರ್ಷ ಸರ್ವಿಸ್ನಾಗ ಯಾರಿಗೆ ಬಿಡ್ಸಂತಿಲ್ಲ ಅಣ್ಣ ಬೈ ನಾನು. ಇವ್ರು ಇಂಥ ಬರಿ ಅಣ್ಣ, ಮುಂದಿನ ಮನೆಗೆ ಅಂತವ್ರು ಇಂಥ ಬರಿ ಅವರು.
ಅದು ನಾನು ಅದಕ್ಕಂತಾನೆ ಅವ್ರನ್ನ ಹೊರಗೆ ಕಳಿಸಿ ಕರೆದು ಕೇಳ್ಬೇಕು ಈಗ ಅಂತ.
ನನಗೆ ಎದು ಕೊಡುದು? ನೀನ್ ಬೈ, ನೀನ್ ಎಸ್ಪಿಗೆ ಟ್ರಾನ್ಸ್ಫರ್ ಮಾಡ್ಬೇಕಿತ್ತು. ನನಗೆ ಎದು ಕೊಡುದಲ್ಲಪ್ಪ, ಅದೇ ಬೇಕು ನನಗ.
ಅಲ್ಲ, ಅದನ್ನ ಮಾಡ್ತಾರ ಅವ್ರು.
ಏನ್ ಬ್ಯಾಗ್ ಹೊಡಿತೀರಿ, ಬೀಗ ತುಸ್ತೀರಿ? ಏನ್ ಅಣ್ಣ ನಿಮ್ದು ಅಣ್ಣ?
ಅಣ್ಣ, ಇಲ್ಲಿ ನೋಡು, ನಾವು ಇಂಟೆನ್ಷನ್ ಯಾವ್ದಲ್ಲಿ ಇಲ್ಲಿ ಬರ್ರಿ ಹೇಳ್ತೀನಿ, ಬರ್ರಿ.
ಅಣ್ಣ, ನೀ ಕುಂತಿದ್ದಾಳೆ ಒಂದು ಮಾತನ್ನು ಬಿಡ ಅಂದೆ. ಏನಕ್ಕೆ ಅಣ್ಣ?
ಬಿಡಂಗಿಲ್ಲ ಅಣ್ಣ.
ಏನಂದೆ ಅಣ್ಣ ನಿಂದು?
ನಾ ಹೇಳಿ, ನಾ ಬಂದಿದ್ದೆ, ಇದು ಮಾಡಿದೆ.
ಅಣ್ಣ ಇಲ್ಲ ಸರ್ ಅಣ್ಣ, ನಿನ್ಗ ನನಗ ನೀ ಅಷ್ಟು ಪಿ ಊರ್ ಮಂದಿ ಮಾಡಿದ್ರೆ ಪಿ ಅಂತ ಒಪ್ಪಂಗಿಲ್ಲ.
ನಾವು ಅವರು ಸರ್ ಇರಲ್ಲ.
ಈಗ ಹತ್ತಾರು ಮಂದಿ ಮಾಡ್ತಾರ ಪಿ ಎ ಪಿ ಅಂತ, ಯಾರಿಗಂತ ರೆಸ್ಪೆಕ್ಟ್ ಕೊಡ್ಬೇಕಣ್ಣ? ಅಲ್ಲಿ ಹೋಗಿ ಪರಿಸ್ಥಿತಿ ಹೆಂಗಿರ್ತದ ಅಣ್ಣ?
ಅಣ್ಣ, ಇಲ್ಲಿ ಹೇಳ್ತೀನಿ, ಇಲ್ಲಿ ಕೂಡ್ರಿ, ತಾಳ್ಮೆಯಿಂದ ಕೂಡ್ರಿ.
ಅಣ್ಣ, ಅಲ್ಲಿ ಹೋಗಿ ಪರಿಸ್ಥಿತಿ ತಡಿ, ಅಲ್ಲಿ ಹೋಗಿ ಪರಿಸ್ಥಿತಿ ಹೆಂಗಿರ್ತದ ನನಗೆ ಗೊತ್ತದ, ಹೌದಿಲ್ಲ?
ನೀನೇ ನಮ್ಗೆ ಇಲ್ಲಿ ನೋಡ್ರಿ ಹೇಳ್ತೀನಿ, ಕೂಡ್ತ್ರಿ ಇಲ್ಲ ಅಣ್ಣ? ಆಯ್ತು, ಅರ್ಥ ಆಯ್ತು, ಇಲ್ಲಿ ಕೂಡ್ರಿ ಹೇಳ್ತೀನಿ ಅಣ್ಣ, ಇಲ್ಲಿ ಕೂಡ್ರಣ ಅಣ್ಣ, ನೀವು ಕೂಡನ್ ಕೂಡ್ರಿ.
ಆ? ಅಲ್ಲಣ್ಣ, ಅಲ್ಲಿ ಹೋಗಿ ಪರಿಸ್ಥಿತಿ ಹೆಂಗಿರ್ತದ? ಅಲ್ಲಿ ಹೆಂಗಂತ ಗುಲ್ಲಣ್ಣ, ಇಂಥ ಪರಿ ಹೊಡೆಸ್ತಿದ್ದಲ್ಲ ಏನಣ್ಣ ಇಂಥ
ಇಲ್ಲ ನೋಡ್ರಿ, ಇಲ್ಲ ನೋಡ, ಅವ್ರಿಗೆ ನಾ ಏನ್ ಮಾಡ್ಬೇಕು ಮಾಡ್ತೀನಿ ಅಣ್ಣ, ನೀವ್ ಯಾಕೆ ಟೆನ್ಷನ್?
ಏನ್ ಮಾಡ್ತಿದ್ದೆ? ಏಟ್ ಬಿದ್ದ ಮೇಲೆ ಏನ್ ಮಾಡ್ತಿದ್ದೆ ಹೇಳು. ನಾನು ಇದಂತ ಹಾಕಿದ ಒಂದನೇ ನನಗೆ ಬೇಕಾ ಬೇಡ ನನಗೆ. ಅವ್ರು ಎಲ್ಲೆಲ್ಲಿ ಹೊಡಿತಿದ್ದಿಲ್ಲ, ಬಂದಿಲ್ಲ ಅಂತ ಹೊಡಿತಿದ್ದ ತುಲ್ಲ ಅಣ್ಣ. ತೂ ಇವತ್ತು.